ಜಮೀಯ್ಯತುಲ್ ಫಲಾಹ್ ಬಂಟ್ವಾಳ ತಾಲೂಕು ಘಟಕದ ವತಿಯಿಂದ ವಿದ್ಯಾರ್ಥಿ ವೇತನ ವಿತರಣೆ, ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧೀಜಿ ಬದುಕು ಆಧರಿಸಿದ ರಸಪ್ರಶ್ನೆ ಹಾಗೂ ತರಬೇತಿ ಕಾರ್ಯಾಗಾರವು ಬಿಸಿ ರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆದಿದೆ. ಜಮೀಯ್ಯತುಲ್ ಫಲಾಹ್ ಬಂಟ್ವಾಳ ಘಟಕಾಧ್ಯಕ್ಷ ಬಿಎಂ ಅಬ್ಬಾಸ್ ಅಲಿ ಅಧ್ಯಕ್ಷತೆ ವಹಿಸಿದ್ದು, ಸಂಸ್ಥೆಯ ನೂತನ ಜಿಲ್ಲಾಧ್ಯಕ್ಷ ಅಶ್ಫಕ್ ಅಹಮದ್ ವಿದ್ಯಾರ್ಥಿ ವೇತನ ವಿತರಿಸಿದ್ದಾರೆ. ಬಂಟ್ವಾಳ ಎಸ್ವಿಎಸ್ ದೇವಳ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಕೆಎನ್ ಗಂಗಾಧರ ಆಳ್ವ, ಸಂಸ್ಥೆಯ ಆಜೀವ ಸದಸ್ಯ ಬಿಕೆ ಅಬ್ದುಲ್ಲಾ ಕುഞ്ഞ ಹಾಜಿ ಬೈರಿಕಟ್ಟೆ, ಮಂಗಳೂರು ಎಜೆ ಆಸ್ಪತ್ರೆಯ ಹಿರಿಯ ಸ್ಥಾನಿಕ ವೈದ್ಯರಾದ ಡಾಕ್ಟರ್ ಹಸೀನಾ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಜಿಲ್ಲಾ ಘಟಕದ ಪೂರ್ವಾಧ್ಯಕ್ಷ ಹಾಜಿ ಮೊಹಮ್ಮದ್ ಅನೀಫ್ ಗೊಳ್ತಮಜಲು, ಕೆಕೆ ಶಾಹುಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ஒரு ಸಹಕಾರ ತಂದ್ರಾರು. ಇಂಡಿಪ ಆಣ್ಮಕ್ಕಳ ಒಟ್ಟಿಗೆ ಪೋಷಕ ಮಾರು ಇನ್ನೆಲ್ಲೆಂದು ಸದಾ ಪೆಣ್ಣು ಮಕ್ಕಳೊಟ್ಟಿಗೆ ಎಲ್ಲ ಪೋಷಕ ಮಾರು ಕೂಡ ಬಂದಿಟ್ಟು ನಂಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಂದಾಕಿದರು. ನಿങ്ങളും ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಹಾಕಿಕೊಳ್ಳೆ. ಅದೇ ಪೋಲೆ ವಿದ್ಯಾರ್ಥಿ ಮಾರು ಸ್ವಾಗತ ಹಾಕೊಂಡು ನಂಗೆ ಈ ಒಂದು ಕಾರ್ಯಕ್ರಮದ ಒಟ್ಟು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲಿ ಪ್ರತ್ಯಕ್ಷ ಪರೋಕ್ಷಮಾಯಿಟ್ಟು ಸಹಕಾರ ಹಾಕಿಕ್ಕೆ ಎಲ್ಲರಿಗೂ ಕಲ್ಪುಂದರಿ ಮನಸ್ಸು.
ನಿಮ್ಗೆ ಹೇಳಿದೆ, ಒಂದು ತಂದೆ ಈಗ ನಮ್ಮ ಕೆಲವು ವಿದ್ಯಾರ್ಥಿಗಳಿದ್ದಾರೆ, ನನ್ನ ಶಿಷ್ಯಂದಿರು ಮೊಹಮ್ಮದ್ ಅಲ್ಲಿ ಇದ್ದಾನೆ, ಅಬೂಬಕರ್ ಇದ್ದಾನೆ, ಅಲ್ಲಿ ನಿಸಾರ್ ಇದ್ದಾನೆ ಅಲ್ವಾ? ಹಾಗೆ ಕೆಲವು ಮಕ್ಕಳು ಕೂಡ ಇರಬಹುದು. ನಮ್ಮ ಈ ಕಾರ್ಯಕ್ರಮದ ಉದ್ದೇಶವು ಕೂಡ ಹಾಗೆ, ನಾವೊಂದು ತರಬೇತಿಯನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ ನಂತರ ಅದು ಸಕ್ಸಸ್ ಆಗ್ಬೇಕು, ಯಶಸ್ವಿ ಆಗ್ಬೇಕು. ಹಾಗೆ ನಮ್ಮ ಹೊಸ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಮತ್ತು ಇಡೀ ನಮ್ಮ ತಂಡಕ್ಕೆ ಕೂಡ ಒಂದು ಕನಸಿರ್ತದೆ, ನಮ್ಮ ಕಾರ್ಯಕ್ರಮ ಅದು ಯಶಸ್ವಿಯಾಗಿ ನಡಿಬೇಕು, ಲೋಪದೋಷ ಇಲ್ಲದೆ ನಡಿ.